ನುಗ್ಗಿ ನುಗ್ಗಿ ಅವರಿಂದ.
ಅಲ್ಲಿ ಹೇಳಿದ್ರೆ ಹಾಕ್ಬಿಡ್ತಾರೆ ಅಲ್ಲೇ.
ಅಲ್ಲಲ್ಲ ಹೇಳಿದ್ದು. ಈಗ ಈಚೆ
ಅಲ್ಲ, ಗೊತ್ತಾಯ್ತಾ ಒಟ್ಟಿಗೆ ಆರಾಮ್ ಆಟ ಆಡ್ದ ಅಷ್ಟೇ ಸಾಕು.
ಅವತ್ತು ಹೇಳಿದ್ದೆ.
ನಿನ್ನೆ ಕಾರ್ತಿಕ್ ಬಂದಿದ್ದ ಗೆಸ್ಟಿಗೆ ಒಂದು ಸಿನಿಮಾಗೆ ನಿನ್ನೆ.
ನಿನ್ನೆ ಬಂದ ಕಾರ್ತಿಕ್ ಎಷ್ಟು ಫಸ್ಟ್ ಬೆಸ್ಟ್ ಆಗಿತ್ತು. ಅವನು ಸಣ್ಣ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ.
ಅಣ್ಣ, ಫುಡ್ಡು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಣ್ಣ. ಅಂದರೆ ಟಾಸ್ಕ್ ಮಾಡಬೇಕು, ತಿನ್ನಬೇಕು, ಟಾಸ್ಕ್ ಮಾಡಬೇಕು, ತಿನ್ನಬೇಕು, ಆ ಥರ. ಆಮೇಲೆ ಒಂದೊಂದು ಸರಿ ಎರಡು ಚಪಾತಿ, ಒಂದೊಂದು ಚಪಾತಿ. ಆಮೇಲೆ ಆ ಒಂದು ಸ್ಟ್ರಗಲಲ್ಲೂ ಉಳ್ಕೋಬೇಕಲ್ಲ, ಹಾಲು ಅದು ಇದು ಏನೋ ಒಂದು ಸರ್ವೈವ್ ಆಗಲೇಬೇಕಲ್ಲಿ. ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿತ್ತು ಒಳಗೆ. ನಾನಂತೂ ಸಿಕ್ಕಾಪಟ್ಟೆ
ನಿಂದು ನೈಂಟಿ ಪರ್ಸೆಂಟ್ ಹೋಗಿತ್ತು.
ಆದ್ರೂ ಫೈನಲ್ ತನಕ ಬಂದ್ರಲ್ಲ, ಅದೇ ಖುಷಿ ಆಯ್ತು.
ಫೈನಲ್ ನಾಲ್ಕು ಜನದವ್ರು ಬಂದಿಲ್ಲ, ಅದು ಖುಷಿ. ಹಾಂ, ಹೋಗೋಣ, ಕರ್ಕೊಂಡು ಹೋಗ್ಬಿಡೋಣ.
ಸಂತಣ್ಣ ಮೊನ್ನೆ ತುಂಬಾ ಚೆನ್ನಾಗಿ ಹೊಡಿದೆ ನೋಡಿದ್ರಾ?
ಬೇಗ ಕಳಿಸ್ಬಿಡಿ.
ಭಯಂಕರ ಕಿತ್ಕೊಂಡು ನೋಡಿ.
ಅಣ್ಣ, ಮತ್ತೆ ಅದು ಹಾಂ ಅದನ್ನ ಆಫೀಸ್ ಬಗ್ಗೆ ಮಾಡಿದ್ದು ಗೊತ್ತಾಯ್ತಾ? ಅದು ಸರ್ ಜ್ಞಾಪಕ ಇರುತ್ತೆ.
ಇದೆ ಇದೆ.